ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇವತ್ತು ನಾನು ಮಾತನಾಡ್ತಾ ಇರೋದು ವಿಜಯೇಂದ್ರ ಅವರ ಬಗ್ಗೆ. ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಪುತ್ರ. ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿರುವವರೆಗೆ ಪವರ್ ಸೆಂಟರ್ ಆಗಿದ್ದಂಥವರು. ಸೊ ಯಡಿಯೂರಪ್ಪ ಯಾವುದೇ ಕೆಲಸ ಬಂದರೂ ಕೂಡ ವಿಜಯೇಂದ್ರ ನೋಡಿ ಅಂತ ಹೇಳ್ತಿದ್ರಂತೆ. ಆ ಮಟ್ಟಿಗೆ ಪಕ್ಷ ಮತ್ತು ಸರ್ಕಾರದ ಮೇಲೆ ವಿಜಯೇಂದ್ರ ಅವರ ನಿಯಂತ್ರಣ ಇತ್ತು. ಆ ವಿಜಯೇಂದ್ರ ಇವತ್ತು ಮೂರು ಟ್ವೀಟ್ಗಳನ್ನು ಮಾಡಿದ್ದಾರೆ. ಮೊದಲ ಟ್ವೀಟ್ ಪ್ರಕಾರ, ಮುಂಬರುವ ವಿಧಾನಸಭಾ ಉಪಚುನಾವಣೆ ಏನಿದೆ, ಆ ಉಪಚುನಾವಣೆಯಲ್ಲಿ ಉಸ್ತುವಾರಿ ಮಾಡುವ ವಿಚಾರದಲ್ಲಿ ತಮ್ಮನ್ನು ಉಸ್ತುವಾರಿ ಮಾಡಿಲ್ಲ ಎಂದು ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರವಾಗಿ ಪ್ರತಿಭಟನೆ ವ್ಯಕ್ತಪಡಿಸ್ತಿದ್ದಾರೆ. ಇದು ಸರಿಯಲ್ಲ ಅನ್ನೋದು ಒಂದು ಟ್ವೀಟ್. ಎರಡನೇದು, ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅನ್ನುವ ಮಾತನ್ನು, ಏನೇ ಇರಲಿ ನಾವೆಲ್ಲ ಪಕ್ಷದ ಅಭ್ಯರ್ಥಿಗಳನ್ನ ಎರಡು ಕ್ಷೇತ್ರಗಳ ಗೆಲ್ಲಿಸಬೇಕು ಅನ್ನೋದು ಎರಡನೇ ಟ್ವೀಟ್. ಮೂರನೇ ಟ್ವೀಟ್ ಕೂಡ ಇದನ್ನೇ ಹೇಳುತ್ತೆ. ಈ ಟ್ವೀಟ್ಗೆ ಹಲವು ರೀಟ್ವೀಟ್ ಮಾಡಿದ್ದಾರೆ. ಅವರೆಲ್ಲ ಅಣ್ಣ ನಾವು ನಿಮ್ಮ ಜೊತೆಗಿದ್ದೀವಿ, ಈ ಪಕ್ಷ ಏನಿದೆ ಈ ಪಕ್ಷದಲ್ಲಿನ ಅಪ್ಪಾಜಿಯವರಿಗೆ ಮತ್ತು ನಿಮಗೆ ಸ್ಥಾನ ಇಲ್ಲ ಅಂದರೆ ನಮಗೂ ಬೇಕಾಗಿಲ್ಲ, ಈ ರೀತಿ ರೀಟ್ವೀಟ್ಗಳನ್ನು ಮಾಡಲಾಗಿದೆ. ಸೊ ವಿಜಯೇಂದ್ರ ಹೇಳುವುದಕ್ಕೆ ನಾನು ಸಾಮಾಜಿಕ ಜಾಲತಾಣಗಳನ್ನು ನೋಡಿದೆ, ಭಾಳ ಜನ ಏನು ತಲೆ ಕೆಡಿಸ್ಕೊಳ್ಳಂಗೆ ಕಾಣ್ತಾ ಇಲ್ಲ. ಈ ಉಪಚುನಾವಣೆಯಲ್ಲಿ ಯಾರನ್ನು ಉಸ್ತುವಾರಿ ಮಾಡಬೇಕು ಮಾಡಬಾರ್ದು, ವಿಜಯೇಂದ್ರನ ಮಾಡಿಲ್ಲ ಅನ್ನೋದನ್ನು ಜನ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ವಿಜಯೇಂದ್ರ ತಲೆ ಕೆಡಿಸಿಕೊಂಡಿದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟ ಆಗತ್ತೆ. ಒಂದು, ನಿನ್ನೇನು ಭಾರತೀಯ ಜನತಾ ಪಕ್ಷದ ಕೋರ್ ಕಮಿಟಿ ಏನು ಸಭೆ ನಡೀತಲ್ಲ, ಆ ಸಭೆಯಲ್ಲಿ ಎರಡೂ ಕ್ಷೇತ್ರಗಳಲ್ಲಿ ಉಸ್ತುವಾರಿಗಳನ್ನು ನೇಮಿಸಲಾಗಿದೆ. ಆ ಉಸ್ತುವಾರಿಗಳ ಪಟ್ಟಿಯಲ್ಲಿ ವಿಜಯೇಂದ್ರ ಹೆಸರಿಲ್ಲ. ಸೊ ಈ ಮೊದಲು ನಡೆದಂಥ ಏನು ವಿಧಾನಸಭಾ ಉಪಚುನಾವಣೆಗಳಲ್ಲಿ ವಿಜಯೇಂದ್ರ ನೇತೃತ್ವದಲ್ಲೇ ಚುನಾವಣೆ ನಡೆದ ಹಾಗೆ ಇತ್ತು. ಅವರೇ ಎಲ್ಲವನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡು ಚುನಾವಣೆಯನ್ನು ನಡೆಸ್ತಿದ್ದರು. ಹಾಗೆಯೇ ಆ ವಿಜಯದ ಶ್ರೇಯಸ್ಸು ಕೂಡ ವಿಜಯೇಂದ್ರ ಅವರಿಗೆ ಸಲ್ತಾ ಇತ್ತು, ಸಂದಿತ್ತು. ವಿಜಯೇಂದ್ರ ಒಬ್ಬ ಪವರ್ಫುಲ್ ನಾಯಕರಾಗಿ ಮುನ್ನೆಲೆಗೆ ಬರ್ತಾಯಿದ್ರು. ಆದರೆ ಯಾವಾಗ ಯಡಿಯೂರಪ್ಪನವರನ್ನು ರಾಜೀನಾಮೆ ಕೊಟ್ಟು ಪಡೆದುಕೊಂಡು ಕಳಿಸಲಾಯಿತು, ಅದಾದ ಮೇಲೆ ಬಿ ಜೆ ಪಿಯ ಒಳಗಡೆ ಪರಿಸ್ಥಿತಿ ಬದಲಾಗಿದೆ ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ. ಅಂದರೆ ವಿಜಯ್ ಯಡಿಯೂರಪ್ಪನವರು ದೂರ ಮಾಡಿದ್ದು ಮಾತ್ರ ಅಲ್ಲ, ಈಗ ವಿಜಯೇಂದ್ರ ಅವರನ್ನು ಕೂಡ ದೂರ ಮಾಡುವ ಯತ್ನ ಬಿ ಜೆ ಪಿಯ ಒಳಗಡೆ ನಡೀತಾ ಇದೆ. ಸೊ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಇಬ್ಬರ ಮೇಲೂ ಕೂಡ ಬಿ ಜೆ ಪಿಯ ವರಿಷ್ಠರಿಗೆ ಅಂಥ ಒಳ್ಳೆಯ ಅಭಿಪ್ರಾಯ ಇಲ್ಲ ಅನ್ನೋದು ಈ ಬೆಳವಣಿಗೆಗಳು ತೋರಿಸ್ತಾ ಇವೆ.
ಯಾಕೆಂದರೆ ಪಕ್ಷದ ಉಪಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರಿಗೆ ಈ ಎರಡು ಚುನಾವಣೆಯಲ್ಲಿ ಯಾವುದೋ ಒಂದು ಚುನಾವಣೆಯ ಉಸ್ತುವಾರಿ ಕೆಲಸವನ್ನು ಕೊಡ್ಬೋದಾಗಿತ್ತು. ಯಾಕಂದರೆ ಅವರು ಪಕ್ಷದ ಉಪಾಧ್ಯಕ್ಷರು ಕೂಡ ಆಗಿದ್ದರು. ಮತ್ತು ಅವರ ಕ್ರೆಡೆನ್ಷಿಯಲ್ ಏನು ಅಂದರೆ ಚುನಾವಣೆಯನ್ನು ಗೆಲ್ಲಿಸುವುದು ಅಂತ. ಆದರೆ ವಿಜಯೇಂದ್ರ ಅವರನ್ನು ಸಂಪೂರ್ಣವಾಗಿ ದೂರದಲ್ಲಿ ಇಡಲಾಗಿದೆ. ಪಕ್ಷದ ಅಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಅವರು ಈ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಈ ಪಟ್ಟಿಯಲ್ಲಿ ವಿಜಯೇಂದ್ರ ಅವರ ಹೆಸರಿಲ್ಲ. ಅದನ್ನು ಯಾರೋ ಒಬ್ಬಿಬ್ಬರು ಆ ಬಗ್ಗೆ ವಿರೋಧ ವ್ಯಕ್ತಪಡಿಸಿರ್ಬೋದು, ಆದರೆ ಅದರ ಬಗ್ಗೆ ಗಂಭೀರವಾಗಿ ಟ್ವೀಟ್ ಮಾಡಬೇಕಾದ ಅಗತ್ಯ ಇರಲಿಲ್ಲ. ಆದರೆ ವಿಜಯೇಂದ್ರ ಟ್ವೀಟ್ ಮಾಡಿದ್ದಾರೆ ಅಂದರೆ ಅದರ ಮನಸ್ಥಿತಿ ಅವ್ರದ್ದು ಏನು ಅನ್ನೋದು ತೋರಿಸ್ತಾ ಅವರಿಗೆ ಬೇಸರ ಇದೆ ಅಂತ. ಯಡಿಯೂರಪ್ಪನವರಿಗೂ ಕೂಡ ಬೇಸರ ಇರೋ ಚಾನ್ಸಸ್ ಇದೆ. ಈ ಬೇಸರದಿಂದ ಅವರು ಈ ಎರಡು ಚುನಾವಣೆಗಳಲ್ಲಿ ಪ್ರಚಾರದಲ್ಲಿ ಎಷ್ಟರ ಮಟ್ಟಿಗೆ ಭಾಗವಹಿಸ್ತಾರೆ ನನಗೆ ಗೊತ್ತಿಲ್ಲ. ವಿಜಯೇಂದ್ರ ಹೇಳಿದ್ದಾರೆ ನಾವೆಲ್ಲ ಪ್ರಚಾರದಲ್ಲಿ ಪಾಲ್ಗೊಳ್ಬೇಕು, ಪಾಲ್ಗೊಳ್ತೀವಿ ಅನ್ನೋ ಮಾತನ್ನು ವಿಜಯೇಂದ್ರ ಹೇಳಿದ್ದಾರೆ. ಆದರೆ ಇದು ಹೇಳಿದಷ್ಟು ಸುಲಭವಾಗಿಲ್ಲ, ನೋಡುವಷ್ಟು ನೇರವಾಗಿಲ್ಲ. ರಾಜಕಾರಣ ಅಂದರೆ ಹಾಗೆ, ರಾಜಕಾರಣ is not a mathematics, politics is not a mathematics. ಅದರಲ್ಲಿ two plus two equal four ಆಗಲ್ಲ ಅಲ್ವಾ? Two plus two equal to four ಫೈವ್ನೂ ಆಗ್ಬೋದು, ಸಿಕ್ಸು ಆಗ್ಬೋದು. That is politics ಅಲ್ವಾ? ಸೊ ಅಂದರೆ ಯಡಿಯೂರಪ್ಪನವ್ರನ್ನ ಸ್ನಬ್ ಮಾಡುವ ಒಂದು ಪ್ರಕ್ರಿಯೆ ಏನು ಪ್ರಾರಂಭ ಆಗಿತ್ತು ಬಿ ಜೆ ಪಿಯಲ್ಲಿ, ಅದು ಮುಂದುವರಿದಿದೆ ಅನ್ನೋದು ನಾವು ತಕ್ಷಣ ಅರ್ಥ ಮಾಡ್ಕೋಬೇಕಾದ್ದು. ಯಡಿಯೂರಪ್ಪನವರನ್ನು ಅವ್ರನ್ನ ಮುಖ್ಯಮಂತ್ರಿಯನ್ನಾಗಿ ಅವ್ರನ್ನ ಮಾಡಿದ ಕಾಲದಿಂದ ಅವರನ್ನು ಹೊರಕಳಿಸುವ ಒಂದು ಯತ್ನ ಬಿ ಜೆ ಪಿ ವರಿಷ್ಠರು ಮಾಡ್ತಾಯಿದ್ರು. ಮೋಶ, ಮೋದಿ ಅಂಡ್ ಶಾ. ಯಾಕೆ ಗೊತ್ತಿಲ್ಲ, ಮೋದಿ ಮತ್ತು ಶಾ ಅವರಿಗೆ ಯಾರೋ ಯಡಿಯೂರಪ್ಪರ ಮುಖ ಕಂಡ್ರೆ ಆಗಲ್ಲಪ್ಪ. ಯಾಕೆ ಅವರು ಒಬ್ಬ ಜನಪ್ರಿಯ ನಾಯಕರು ಅನ್ನೋದಕ್ಕೆ ಇರ್ಬೋದು, ಯಾರ ಮಾತು ಕೇಳಲ್ಲ ಅನ್ನೋದಕ್ಕೆ ಇರ್ಬೋದು, what ever it may be, ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿ ಯಡಿಯೂರಪ್ಪನವ್ರು ಮನೆಗೆ ಕಳಿಸಲಾಯಿತು. ಆ ಸಂದರ್ಭದಲ್ಲೂ ಕೂಡ ಯಡಿಯೂರಪ್ಪ ಕೆಲವು ಷರತ್ತುಗಳನ್ನು ವಿಧಿಸಿದ್ರು. ಒಂದು, ತಮ್ಮ ಮಗನ ರಿಹ್ಯಾಬಿಲಿಟೇಷನ್ ಬಗ್ಗೆ. ಸೊ ಮಗನನ್ನು ಮಂತ್ರಿಯನ್ನಾಗಿ ಮಾಡುವ ಒಂದು ಆಲೋಚನೆ ಇತ್ತು, ಪಕ್ಷದ ವರಿಷ್ಠರು ಅದಕ್ಕೆ ಅವಕಾಶ ಕೊಟ್ಟಿಲ್ಲ, ಅದಕ್ಕೆ ನಿರಾಕರಿಸಿದ್ರು. ನಂತರ ನಾನು ಪಕ್ಷದ ಸಂಘಟನೆಯಲ್ಲಿ ತೊಡ್ಕೋತೀನಿರಪ್ಪ ಅಂತ ಅಂದರು. ಅದಕ್ಕೂ ನಕ್ಬಿಟ್ಟು ಮೋಶ ಸುಮ್ಮನಾಗ್ಬಿಟ್ರು. ಸೊ ಯಡಿಯೂರಪ್ಪ ನಾವು ರಾ ಬ ರಾಜ್ಯಾದ್ಯಂತ ಪ್ರವೇಶ ಪ್ರವಾಸ ಮಾಡ್ತೀನಿ ಅಂದರು. ಅವರು ರಾಜ್ಯ ಉಸ್ತುವಾರಿ ಹೋದ್ರು, ಮಾಡ್ಕೊಳ್ಳಿ ನಮ್ಮದೇನು. ಅಯ್ಯಪ್ಪ ನಾವು ಒಬ್ಬರೇ ಮಾಡಲ್ಲ ಕಡೆ, ನನ್ನ ಜೊತೆ ಮುಖ್ಯಮಂತ್ರಿಗಳು ಇರಬೇಕು, ಜ ಪಕ್ಷದ ಅಧ್ಯಕ್ಷರಿರಬೇಕು ಅಂದರು. ಸೊ ಅದಾಗಲ್ಲ ಅಂತ ಹೇಳ್ಬಿಟ್ಟು ಹಂಗೇನೆ ಮುಖ್ಯಮಂತ್ರಿಗಳು ಜಾರ್ಕೊಬಿಟ್ರು. ನಂತರ ಪಕ್ಷದ ಅಧ್ಯಕ್ಷರು ಹೋಗ್ತಾರೆ ಅಂದರು. ನಂತರ ಪಕ್ಷದ ಅಧ್ಯಕ್ಷರು ಹೋಗ್ತಾರೆ ಬಿಡ್ತಾರೆ, ಡೇಟ್ ಫಿಕ್ಸ್ ಆಗಿಲ್ಲ, ವರಿಷ್ಠರು ಅನುಮತಿ ಕೊಟ್ಟೇ ಇಲ್ಲ, ಯಡಿಯೂರಪ್ಪನ ಸ್ತಬ್ಧ ಮಾಡಲಾಯಿತು. ಹಾಗೆಯೇ ವಿಜಯೇಂದ್ರ ಅವ್ರನ್ನ ಕಟ್ ಇನ್ ಟು ಪೀಸಸ್ ಅಂತಾರೆ ನೋಡಿ ಇಂಗ್ಲೀಷಲ್ಲಿ, ಹಾಗೆ ಅವರನ್ನು ಸಂಪೂರ್ಣವಾಗಿ ಒಂದು ಹಂತಕ್ಕೆ ಕಟ್ ಮಾಡಲಾಯಿತು ಅಂತ ಅನಿಸುತ್ತೆ. ಈಗ ಅದು ಮುಂದುವರೆದಿದೆ ಅಂತ ಇದು ಬಹಳ ಸ್ಪಷ್ಟ. ಯಡಿಯೂರಪ್ಪನವರು ಮತ್ತು ಅವರ ಮಗನನ್ನು ಮತ್ತೆ ಒಂದು ಪವರ್ ಸೆಂಟರ್ ಆಗಿ ಮಾಡೋದಕ್ಕೆ ಅವಕಾಶ ಕೊಡಬಾರದು ಅನ್ನೋದು ಬಿ ಜೆ ಪಿಯ ನಿರ್ಧಾರ. ಬಿ ಜೆ ಪಿಯ ನಿರ್ಧಾರ ಅಂದರೆ ಸಂಘ ಪರಿವಾರದ ನಿರ್ಧಾರ. ಹಾಗೆ ನೋಡಿದರೆ ಯಡಿಯೂರಪ್ಪ ಸಂಘದಿಂದ ಬಂದವರೇ, ಸಂಘದ ಕಾರ್ಯಕರ್ತರು ಚಡ್ಡಿ ಹಾಕೊಂಡು ಕವಾಯತೆಲ್ಲ ಮಾಡಿದ್ದಾರೆ ಪಾಪ. ಆ ದಿನದಲ್ಲಿ ಅವರೆಲ್ಲ ಈ ಲಾಠಿ ಆ ಕಡೆ ಈ ಕಡೆ ತಿರ್ಸೋದೆಲ್ಲ ಬಂದಿತ್ತಪ್ಪ. ಆದರೆ ಅವರ ಅಧಿಕಾರ ಅವಧಿಯಲ್ಲಿ ಅಂಥ ಸಂಘ ಪರಿವಾರದ ಎಜೆಂಡಾಗಳನ್ನು ಅವರು ನೂರಕ್ಕೆ ನೂರರಷ್ಟು ಅವರು ಇಂಪ್ಲಿಮೆಂಟ್ ಮಾಡಿಲ್ಲ. ಅವರು ಹಲವು ಸಂದರ್ಭದಲ್ಲಿ ಸ್ವಲ್ಪ ಸೆಕ್ಯುಲರ್ ಆಗಿ ಬಿಹೇವ್ ಮಾಡೋದಕ್ಕೆ ಯತ್ನ ಮಾಡೋದು, ಅದೇನೇ ಬಿ ಸಂಘದವರನ್ನು ಕೆರಳಿಸಿರ್ಬೋದು. ಸೊ ಇವು ನಮ್ಮ ಮಾತು ಕೇಳಲ್ಲ ಅನ್ನೋದೇನಿದೆ ಅದು ಸಂಘಕ್ಕೂ ಅನಿಸಿರಬೇಕು, ಮೋಶ ಮೋದಿ ಮತ್ತು ಅಮಿತ್ ಶಾಗೂ ಅನಿಸಿರಬೇಕು. ಹೀಗಾಗ್ಬಿಟ್ಟು ಅವ್ರನ್ನ ದೂರ ಇಡುವ ಒಂದು ಪ್ರಕ್ರಿಯೆಯನ್ನು ಸತತವಾಗಿ ಪ್ರಾರಂಭ ಮಾಡಿದ್ರು, ಅದು ಮುಂದುವರೆದಿದೆ. ಈಗ ಇದನ್ನು ಯಾವ ರೀತಿ ಸ್ವೀಕರಿಸ್ತಾರೆ, ಏನು ಮಾಡ್ತಾರೆ ಯಡಿಯೂರಪ್ಪ ಗೊತ್ತಿಲ್ಲ. ಇದಕ್ಕೆ ಹಲವು ರೀತಿಯ ಕ್ಯಾಲ್ಕುಲೇಷನ್ಗಳು ಅದು ಇದು ನಡೀತಾ ಇವೆ. ಈಗಲೇ ನನಗೆ ಗೊತ್ತಿರುವಾಗ ಹಲವು ನಾಯಕರು ಯಡಿಯೂರಪ್ಪನವ್ರ ಹತ್ರ ಮಾತಾಡ್ಬಿಟ್ಟು ಬಿ ಜೆ ಪಿ ಅಂದ ಬಂದುಬಿಡಿ ಅಂತ ಹೇಳಿದ್ದಾರೆ ಕೆಲವು ಸೀನಿಯರ್ ಲೀಡರ್ಸ್ಗಳು. ಸೊ ಅವ್ರನ್ನ ಹೊರಗೆ ಬಂದುಬಿಡಿ ನೀವು, ನಾವು ಜೆ ಡಿ ಎಸ್ಸು ಎಲ್ಲ ಸೇರ್ಕೊಂಡು ಪಾರ್ಟಿ ಮಾಡಿಬಿಟ್ಟು ಗೆದ್ದುಬಿಡೋಣ, ಹೇಗೂ ಹಳೆ ಮೈಸೂರಿನಲ್ಲಿ ಕುಮಾರಣ್ಣ ಇದ್ದಾರೆ, ನೀವು ಉತ್ತರ ಕರ್ನಾಟಕದಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ನೀವಿದ್ದೀರಿ ಬನ್ನಿ ಅಂತೆಲ್ಲ ಕೆಲವರು ಹೇಳಿದ್ದಾರೆ ಅನ್ನೋ ಮಾಹಿತಿ ಇದೆ. ಈ ಒಂದು ಯತ್ನದಲ್ಲಿ ಮಾಜಿ ಸಚಿವ ಶಾಸಕರಾಗಿರುವಂಥ ಸಿ ಎಂ ಇಬ್ರಾಹಿಂ ಈ ಯತ್ನ ನಡೆಸಲಾ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವರು ಕೂಡ ಕಾಂಗ್ರೆಸ್ಸನ್ನು ಬಿಟ್ಟು ಜೆ ಡಿ ಎಸ್ ಹೊಸ್ತಿಲಲ್ಲಿ ಇದ್ದಾರೆ, ಅವರು ಈ ಯತ್ನ ನಡೆಸಿದ್ದಾರೆ ಅನ್ನೋ ಮಾತಿದೆ. ಸೊ ನಿಮ್ಮ ಮಗನ ರಾಜಕೀಯ ಭವಿಷ್ಯಕ್ಕಾಗಿ ಹೊರಗಡೆ ಬಂದುಬಿಡಿ ಅಂತ. ಬಟ್ ಈ ವಯಸ್ಸಿನಲ್ಲಿ ಯಡಿಯೂರಪ್ಪ ಅಂಥ ಒಂದು ರಿಸ್ಕ್ ತಗೋತಾರ? ರಿಸ್ಕ್ ತೆಗೆದುಕೊಳ್ಳುವ ವಯಸ್ಸ ಅವರಿಗೆ? ಒಂದು ಮಗನನ್ನು ರಿಹ್ಯಾಬಿಲಿಟೇಟ್ ಮಾಡಬೇಕು ಅಷ್ಟೇ ಅವರ ಬದುಕಿನ ಧ್ಯೇಯ, ರಾಜಕೀಯ ಬದುಕಿನ ಧ್ಯೇಯ ಅವರಿಗೆ. ವಿಜಯೇಂದ್ರ ಅವರ ಉತ್ತರಾಧಿಕಾರಿ ಅಂತ ಅವರು ತೀರ್ಮಾನ ಮಾಡಲಾಗಿದೆ. ವಿಜಯೇಂದ್ರ ಗೌರವಾನ್ವಿತವಾಗಿ ಪಕ್ಷದಲ್ಲಿ ನಡೆಸ್ಕೊಂಡು ಒಂದು ಹುದ್ದೆ ಕೊಟ್ಟರೆ ಸಾಕು ಅನ್ನೋದು ಅವ್ರದ್ದು ಇದು. ಆದ್ದರಿಂದ ಯಾರು ಇಬ್ರಾಹಿಂ ಹೇಳಲಿ ಇನ್ಯಾರೇ ಹೇಳಲಿ ಆ ಒಂದು ರಿಸ್ಕ್ ತಗೋತಾರೆ ಅಂತ ಅನ್ಸಲ್ಲ. ಆದರೆ ಬಿ ಜೆ ಪಿ ಒಳಗಡೆ ವಿಜೇಂದ್ರ ಅವರ ಒಂದು ರಿಹ್ಯಾಬಿಲಿಟೇಷನ್ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದು ಅನುಮಾನ ಇದೆ. ಅಂದರೆ ವಿಜಯೇಂದ್ರ ಅವರನ್ನು ದೂರ ಇಡುವ ಒಂದು ಯತ್ನವನ್ನು ಮಾಡಲಾಗಿದೆ. ಸೊ ಅದಕ್ಕೆ ವಿಜೇಂದ್ರ ಅವರಿಗೆ ಬೇಸರ ಆಗಿದೆ. ಇವತ್ತು ಕೂಡ ಅವರು ಈಗ ಏನು ಮೂರು ಟ್ವೀಟ್ಗಳನ್ನು ಮಾಡಿದ್ದಾರೆ, ಆ ಟ್ವೀಟ್ ಮಾಡುವ ಉದ್ದೇಶ ಎರಡು ರೀತಿ ಇದೆ ಅಂತ ಅನಿಸುತ್ತೆ. ಒಂದು, ತಮ್ಮನಿಗೆ ಈ ಚುನಾವ ಉಪಚುನಾವಣೆಯ ಉಸ್ತುವಾರಿಯನ್ನು ಕೊಡದಿರುವುದರಿಂದ ಪಕ್ಷದ ಕಾರ್ಯಕರ್ತರಿಗೆ ತಮಗೆ ಬೇಸರ ಆಗಿದೆ ಅನ್ನೋದಂತ ಪಕ್ಷದ ವರಿಷ್ಠರಿಗೆ ತಿಳಿಸುವಂಥದ್ದು, ನಮಗೆ ಬೇಸರ ಆಗಿದೆ ಅಂತ ತಿಳಿಸುವ ವಿಧಾನಗಳು ರಾಜಕೀಯದಲ್ಲಿ ಹಂಗೇನೆ, ನೀವು ನೇರವಾಗೆಲ್ಲ ತಿಳಿಸಲ್ಲ. ಅಲ್ಲಿ ಒಂಥರ ವಿಚಿತ್ರ ರಾಜಕಾರಣ ನಡೆಯೋದೇ ಹಾಗೆ. ಆ ಒಂದು ಪಕ್ಷದ ವರಿಷ್ಠರಿಗೆ ಆ ಮೆಸೇಜ್ ಕೊಡುವ ಯತ್ನವನ್ನು ಅವರು ಮಾಡಿದ್ದಾರೆ. ತಮಗೆ ಬೇಸರ ಆಗಿದೆ ಅನ್ನೋದನ್ನು ಕೇವಲ ಪಕ್ಷದ ವರಿಷ್ಠರು ಮಾಡೋದು, ಪಕ್ಷದ ಕಾರ್ಯಕರ್ತರಿಗೂ ಮಾಡಿದ್ದಾರೆ. ಆದ್ದರಿಂದ ಅಂಥ ಒಂದು ಟ್ರೆಂಡ್ ಏನಾಗಿರಲಿಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಇವರು ಉಸ್ತುವಾರಿ ಮಾಡಿಲ್ಲ ಅನ್ನೋದು. ಆದರೆ ಅದನ್ನು ಒಂದು ಟ್ರೆಂಡ್ ಮಾಡುವ ಯತ್ನವನ್ನು VIJAYENDRA ಮಾಡ್ತಿದ್ದಾರೆ. ಅಂದರೆ ಒಂದು, ನಮ್ಮನ್ನು ನೀವು ನೆಗ್ಲೆಕ್ಟ್ ಮಾಡಿ ನೀವು ಮಾಡೋದಕ್ಕಾಗಲ್ಲ, you will have to rehabilitate me ಅಂತ ಆ ಮೆಸೇಜನ್ನು ಪಕ್ಷದ ವರಿಷ್ಠರಿಗೆ ಅವರು ಕೊಟ್ಟಿದ್ದಾರೆ. ಸೊ ಆದರೆ ಉಳಿದಂತೆ ಯಾರೇ ಯಡಿಯೂರಪ್ಪ ಬೆಂಬಲ ಓಪನ್ ಆಗಿ ಆ ಆ ಒಂದು ಮಾಡಿಲ್ಲ. ವಿಜಯೇಂದ್ರ ಅವರಿಗೆ ಚುನಾವಣೆಯ ಒಂದು ಗೆಲ್ಲಿಸುವ ಶಕ್ತಿ ಇದೆ ಅನ್ನೋದನ್ನು ನಾನು ಡಿನೈ ಮಾಡಲಾರೆ, ಸಾರಿ. ಆದರೆ ಪಕ್ಷ ಅದನ್ನು ಹೇಗೆ ಬಳಸಿಕೊಳ್ಳುತ್ತೆ ಅನ್ನೋದು, ಪಕ್ಷ ಬಳಸಿಕೊಳ್ಳುವ ರೀತಿ ವಿಧಾನಗಳಲ್ಲಿ ಅವ್ರದ್ದೇ ಆದ ಅಪ್ರೋಚ್ ಇದೆ. ಒಂದಂತೂ ಸ್ಪಷ್ಟ, ಭಾರತೀಯ ಜನತಾ ಪಕ್ಷದ ರಾಜ್ಯ ರಾಜಕಾರಣದಲ್ಲಿ ಯಡಿಯೂರಪ್ಪ ಈಗ ಮರೆಯಾಗಿದ್ದಾರೆ, ಅನುಮಾನನೇ ಬೇಕಾಗಿಲ್ಲ. ಅವರು ಮತ್ತೆ ಮುನ್ನೆಲೆಗೆ ಬರುವ ಸ್ಥಿತಿ ನನಗೆ ಕಾಣ್ತಾ ಇಲ್ಲ. ಅದರಂತೆ ವಿಜಯೇಂದ್ರ ಕೂಡ ಅವರಿಗೆ ತಕ್ಷಣ ರಿಹೆಬಿಲಿಟೇಟ್ ಆಗಲ್ಲ, ಅವರಿಗೆ ರಿಹೆಬಿಲಿಟೇಟ್ ಮಾಡಲ್ಲ ಅನ್ನುವ ಮೆಸೇಜನ್ನು ಈ ಮೂಲಕ ಕೊಟ್ಬಿಟ್ಟಿದ್ದಾರೆ. ನಿಮ್ಮನ್ನು ರಿಹೆಬಿಲಿಟೇಟ್ ನಾವು ಮಾಡಲ್ಲ, ಏನು ಬೇಕಾದರೂ ಮಾಡ್ಕೊಳ್ಳಿ. ಹಾಗಿದ್ದರೆ ವಿಜಯೇಂದ್ರ ಏನು ಮಾಡ್ಬೋದು? ನನಗನ್ನಿಸುವಾಗ ವಿಜಯೇಂದ್ರ ಅಂತ ಡ್ರಾಸ್ಟಿಕ್ ಆದ ಸ್ಟೆಪ್ಪನ್ನು ತಗೊಳ್ಳಲ್ಲ ಅಂತ ಅನಿಸುತ್ತೆ ನನಗೆ. ವಿಜಯೇಂದ್ರ ಆಗಲಿ ಯಡಿಯೂರಪ್ಪ ಆಗಲಿ, ಅವರು ಇನ್ನೂ ಕೆಲವು ಕಾಲ ವಾಚ್ ಮಾಡ್ಬೋದು. ವಾಚ್ ಮಾಡಿ ತಮ್ಮ ಮುಂದಿನ ನಿರ್ಧಾರ ಏನು ಅಂತ ಕೈಗೊಳ್ಬೋದು. ಅದು ಕೂಡ ಪಕ್ಷವನ್ನು ಬಿಟ್ಟು ಅವ್ರಿಗೇನೋ ಮಾಡೋ ಸ್ಥಿತಿ ಇರಲಿಲ್ಲ. ಯಾಕಂದರೆ ನಾನು ಹಿಂದೊಮ್ಮೆ ಹೇಳಿದಾಗ ಯಡಿಯೂರಪ್ಪ ಈಗ ಒಂಥರ ಮುದಿಯ ಹುಲಿ ಅಂತ. ಆ ಹುಲಿಗೆ ಆ ಮೂಲಭೂತ ಗುಣ ಇದ್ದಿರುತ್ತೆ. ಆದರೆ ಮುದಿ ಹುಲಿಗೆ ಕಷ್ಟ ಅಂದರೆ ಮೊದಲ ರೀತಿ ಬೇಟೆಯಾಡೋಕ್ಕಾಗಲ್ಲ, ಬೇಟೆಯಾಡುವುದು ಕಷ್ಟ ಅದಕ್ಕೆ, ಅದು ಗುಹೆಯಲ್ಲೇ ಕೂತಿರ್ಬೇಕಾಗ್ತದೆ. ಯಡಿಯೂರಪ್ಪ ಆ ಸ್ಥಿತಿಯಲ್ಲಿದ್ದಾರೆ. ಸೊ ಆದರೆ ವಿಜಯೇಂದ್ರ ಒಬ್ಬ ರಾಜಕಾರಣಿಯಾಗಿ ರೂಪುಗೊಳ್ತಾ ಇದ್ದಾರೆ ಅವರು. ಅವರಿಗೆ ಅವರ ಇದುವರೆಗೆ ಇರುವ ಅನುಭವ ಇದೆಯಲ್ಲ, ಅದಕ್ಕೆ ರಾಜಕಾರಣವನ್ನು ಚುನಾವಣೆಯನ್ನು ಹ್ಯಾಂಡಲ್ ಮಾಡೋದು ಹೇಗೆ ಅಂತ ಗೊತ್ತಿದೆ ಅವರಿಗೆ. ಆದರೆ ಬಿ ಜೆ ಪಿಯಲ್ಲಿ ಅವ್ರನ್ನ ಮತ್ತೆ ಗೌರವಾನ್ವಿತವಾಗಿ ನಡೆಸಿಕೊಳ್ಳುವುದು ಕಷ್ಟ ಅನ್ನೋದನ್ನು ಮಾತ್ರ ನಾನು ಹೇಳಬಲ್ಲೆ. B J P already decide ಮಾಡಿದಂತೆ ಕಾಣುತ್ತೆ. ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ನೀಡ್ತಾರೆ ವಿಜಯೇಂದ್ರ, ಮುಂದೆ ಏನು ಮಾಡ್ತಾರೆ ಅನ್ನೋದು ಕುತೂಹಲಕರವಾದದ್ದು. ಅದು ಇವತ್ತೇ ನಾವು ಹೇಳೋದು ಕಷ್ಟ, ಹೀಗೆ ಆಗುತ್ತೆ ಅಂತೇಳಿ. ಬಟ್ ಡೆಫಿನೆಟ್ಲಿ I think ಇದು ಭಾಳ ಮಹತ್ವದ ಒಂದು ಬೆಳವಣಿಗೆ. ಆ ಮುನ್ಸೂಚನೆ ಬಿ ಜೆ ಪಿ ವರಿಷ್ಠರು ಕೊಟ್ಟಿದ್ದಾರೆ. ಅದೇ ರೀತಿ ವಿಜೇಂದ್ರ ಕೂಡ ನಮ್ಮನ್ನು ನೆಗ್ಲೆಕ್ಟ್ ಮಾಡಬೇಡಿ ಅನ್ನೋ ಮೆಸೇಜನ್ನು ಕೊಟ್ಟಿದ್ದಾರೆ. ಇದರ ಮುಂದಿನ ಪರಿಣಾಮ ಕಾದು ನೋಡೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.